ಬೆಳಗಾವಿ: ನನಗೆ ಹಲ್ಲೆ ಮಾಡಿದವರಿಗೆ ಶಿಕ್ಷೆ ಕೊಡಿಸದೆ ಬಿಡಲ್ಲ ಪೂಜಾರಿ. ನಿನ್ನೆ ನನ್ನ ಮೇಲೆ ಹಲ್ಲೆ ನಡೆದ ದುರದೃಷ್ಟಕರ. ಕಾನೂನು ಪ್ರಕಾರ ಹೋರಾಟ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿದವರ ಮೇಲೆ ಶಿಕ್ಷೆ ಕೊಡಿಸುತ್ತೇನೆ ಎಂದು ಹಲ್ಲೆಗೊಳಗಾದ ಕಂಡಕ್ಟರ್ ಮಹಾದೇವ ಪೂಜಾರಿ ಶಪಥ ಮಾಡಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹಲ್ಲೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಬೇಕಿದ್ದ ಪೊಲೀಸರು ನನ್ನ ಮೇಲೆಯೇ ಪ್ರಕರಣ ದಾಖಲಿಸಿರುವುದು ನನಗೆ ಗೊತ್ತಿಲ್ಲ ಎಂದರು. ವರದಿಗಾರರು Vittal Bhajantri, U K first news, Belagavi.
ಅಂತ
ಸರ್, ಇವಾಗ ನಿನ್ನೆ ನಡೆದ ಘಟನೆ ಬಗ್ಗೆ ಹೇಳಬೇಕಂದ್ರೆ ಇದು ತುಂಬ ದುರದೃಷ್ಟಕರ ಸರ್. ಒಬ್ಬ ನಿರ್ವಾಹಕರು ಈ ಥರ ಕರ್ತವ್ಯದ ಮೇಲೆ ಹೊಡಿತಾರತ್ತಂದರೆ ಸರ್, ಇದು ಉದ್ದೇಶಪೂರ್ವಕ ಅಂತ ನಾನು ಅನ್ತೀನಿ ಸರ್. ಗುಂಡಾಗಿರಿ ವರ್ತನೆ.
ಈ ಮೊದಲು ಅವ್ರು ಏನಾದ್ರು ನಿಮ್ಮ ಬಸ್ನಲ್ಲಿ ಈ ರೀತಿ ಆಗಿತ್ತ ಯಾವಾಗ?
ಏನೂ ಇಲ್ಲ ಸರ್, ಏನೂ ಇಲ್ಲ, ಯಾವತ್ತೂ ಆಗಿಲ್ಲ. ನಾನು ಇಪ್ಪತ್ತು ವರ್ಷ ಸರ್ವಿಸಲ್ಲಿ ಯಾರೂ ಈ ಥರ ಆಗಿಲ್ಲ ಸರ್. ಸಣ್ಣ ಪುಟ್ಟ ಆಗ್ತವೆ, ನಮಗೂ ಬೈತಿರ್ತಾರೆ, ಅವೆಲ್ಲ ನಾವು ತಲೆಗೆ ಹಾಕೊಳ್ಳಲ್ಲ ಸರ್.
ಅದೇ ನೀವು ಕನ್ನಡ ಬರಲ್ಲ ಅಂದದಕ್ಕೇ ನಿಮ್ಮ ಮೇಲೆ ಹಲ್ಲೆ ಆಯ್ತಾ?
ಹೌದು ಸರ್. ಒಂದು
ಈಗ ನಿಮ್ಮ ಮೇಲೆ ಒಂದು ರಾತ್ರಿ ಒಂದು ಪ್ರಕರಣ ಕೂಡ ದಾಖಲಾಗುತ್ತೆ, ಅದ್ರ ಬಗ್ಗೆ ತಮ್ಮ ಮಾಹಿತಿ ಐತಾ?
ಇಲ್ಲ ಸರ್.
ಮತ್ತೆ ಈಗ ಇದು ಪೊಲೀಸರು ಅಂದ್ರೆ ನಿಮ್ಗೆ ಏನು ಪೊಲೀಸರು ಈಗ ನೀವೆಲ್ಲ ನಿನ್ನೆ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಟ್ಟರು ಈ ರೀತಿ ಮಾಡಿದ್ರೆ ಪೊಲೀಸರು ಏನ್ ಅಂತ ಹೇಳ್ತೀರಿ ನೀವು? ಏನ್ ಅಂತ ಹೇಳಕ್ ಬಯಸ್ತೀರಿ?
ಸರ್, ಅವರು ನೋಡ್ಬೇಕು ಸರ್. ಅವರು ಸ್ವಲ್ಪ ಜನ ನಮಗೆ ಇದನ್ನಲ್ಲ, ಏನಂದ್ರೆ ಅವರು ಪಬ್ಲಿಕ್ ಸರ್ವೆಂಟ್ ಅಲ್ಲ, ಅವರು ನೋಡ್ಬೇಕಲ್ಲ ತಪ್ಪು ಒಪ್ಪು ಯಾರ್ದು ಏನಿದೆ, ಏನು ಮಾಡಿ ಯಾಕೆ ಬಡಿದಿದ್ದಾರೆ ಅಂತ ಸ್ವಲ್ಪ ಎನ್ಕ್ವೈರಿ ಮಾಡಿ ತೀರ್ಮಾನ ತೊಗೋಬೇಕಲ್ಲ.
ಈಗೇನ್ ನಿಮ್ ನೆಕ್ಸ್ಟ್ ಕಾನೂನು ಹೋರಾಟ ಇರುತ್ತೆ, ಇದೇ ರೀತಿ ಮುಂದುವರಿಯುತ್ತೆ?
ಸರ್, ನನ್ನ ಜೀವ ಇರೋವರೆಗೂ ಸರ್, ನಾನಂತೂ ನಾನು ಸತ್ತರೂ ಪರವಾಗಿಲ್ಲ, ನಾನು ಇದನ್ನು ಮಾತ್ರ ಬಿಡಲ್ಲ ಸರ್.
ಹಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.